BR Shetty ಈ ಹೆಸರು ಕೇಳದವರೇ ಇಲ್ಲ. ಅವರು ಯಶಸ್ಸಿಗೂ ಬ್ರ್ಯಾಂಡ್ ಅಂಬಾಸಿಡರ್, ಅವನತಿಗೂ ಬ್ರ್ಯಾಂಡ್ ಅಂಬಾಸಿಡರ್. ವೃತ್ತಿ ಜೀವನವನ್ನ ವೈದ್ಯಕೀಯ ಪ್ರತಿನಿಧಿಯಾಗಿ ಪ್ರಾರಂಭಿಸಿದ ಅವರು 31ನೇ ವಯಸ್ಸಿನಲ್ಲಿ ದುಬೈಗೆ ವಲಸೆ ಹೋದ್ರು. ಅಲ್ಲಿ ಯುಎಇಯ ಮೊದಲ ಖಾಸಗಿ ಆರೋಗ್ಯ ಸೇವಾ ಪೂರೈಕೆದಾರ ಸಂಸ್ಥೆಯಾಗಿದ್ದ ನ್ಯೂ ಮೆಡಿಕಲ್ ಸೆಂಟರ್ ಹೆಲ್ತ್ ಸ್ಥಾಪಿಸಿದ್ರು. ಅವರ ಬೆಳವಣಿಗೆ, ಅವನತಿ ಬಗ್ಗೆ ಹೇಳೋಕ್ಕೂ ಮುನ್ನ ಬಿಆರ್ ಶೆಟ್ಟಿ ಬಗ್ಗೆ ಚೂರು ಮಾಹಿತಿ ಕೊಡ್ತೀನಿ ಕೇಳಿ. 1942ರ ಆಗಸ್ಟ್ 1ರಂದು ಉಡುಪಿಯಲ್ಲಿ ಮಧ್ಯಮ ಆದಾಯದ ಕುಟುಂಬದಲ್ಲಿ ಜನಿಸಿದ್ರು. ಬವಗತ್ತು ರಘುರಾಮ್ ಶೆಟ್ಟಿ ಭವಿಷ್ಯದಲ್ಲಿ ಭಾರತದ ಶ್ರೀಮಂತ ವ್ಯಕ್ತಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದ್ರು. 2015ರಲ್ಲಿ ಫೋರ್ಬ್ಸ್ ಪಟ್ಟಿಯಲ್ಲಿ ಸ್ಥಾನ ಪಡೆದ್ರು. 2019ರಲ್ಲಿ 42ನೇ ಶ್ರೀಮಂತ ವ್ಯಕ್ತಿಯಾದ್ರು. ಎನ್ಎಂಸಿ ಸಂಸ್ಥೆಯನ್ನ ಪತ್ನಿ ಚಂದ್ರಕುಮಾರಿ ಶೆಟ್ಟಿ ನಿರ್ವಹಿಸ್ತಿದ್ರು. ಆರಂಭದಲ್ಲಿ ಕೇವಲ ಒಂದು ಕ್ಲಿನಿಕ್ ಇದ್ರೂ ಇಂದು 12 ದೇಶಗಳಲ್ಲಿ 45ಕ್ಕೂ ಹೆಚ್ಚು ಆರೋಗ್ಯ ಕೇಂದ್ರಗಳೊಂದಿಗೆ ಎನ್ಎಂಸಿ ದೊಡ್ಡ ಆರೋಗ್ಯ ಸೇವಾ ಪೂರೈಕೆದಾರ ಸಂಸ್ಥೆಯಾಗಿದೆ. ವರದಿ ಪ್ರಕಾರ ಎನ್ಎಂಸಿ ಯುಎಇಯಲ್ಲಿ ಅತಿ ದೊಡ್ಡ ಖಾಸಗಿ ಆಸ್ಪತ್ರೆಯಾಗಿದ್ದು 4 ಮಿಲಿಯನ್ ರೋಗಿಗಳು ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಳ್ತಾರೆ. ಒಂದು ಕಾಲದಲ್ಲಿ 20,000 ಕೋಟಿ ಸಂಪತ್ತನ್ನ ಹೊಂದಿದ್ದ ಶೆಟ್ಟಿ ಅವರು ಖಾಸಗಿ ಜೆಟ್, ರೋಲ್ಸ್ ರಾಯ್ ಕಾರ್ಗಳು ಮತ್ತು ದುಬೈನಲ್ಲಿ ಐಷಾರಾಮಿ ವಿಲ್ಲಾಗಳನ್ನ ಹೊಂದಿದ್ರು. ಬುರ್ಜ್ ಖಲೀಫಾದಲ್ಲಿ 2 ಸಂಪೂರ್ಣ ಮಹಡಿ ಖರೀದಿಸಿದ್ರು. 2019ರಲ್ಲಿ ಮಡ್ಡಿ ವಾಟರ್ಸ್ ರಿಸರ್ಚ್ ಎಂಬ ಅಮೆರಿಕನ್ ಸಂಸ್ಥೆ ಬಿಆರ್ ಶೆಟ್ಟಿ ಕಂಪನಿಗಳ ವಿರುದ್ಧ ಹಣಕಾಸು ಅಕ್ರಮ ಆರೋಪ ಹೊರಿಸಿ ವರದಿ ಬಿಡುಗಡೆ ಮಾಡಿತ್ತು. ಈ ವರದಿ ಪ್ರಕಾರ ಶೆಟ್ಟಿಯವರ ಕಂಪನಿಗಳು 1 ಬಿಲಿಯನ್ ಸಾಲ ಬಾಕಿ ಇಟ್ಟಿದ್ವು. ಈ ಆರೋಪ ಹೊರಬಂದ ನಂತರ ಬಿಆರ್ ಶೆಟ್ಟಿ ಕಂಪನಿಯ ಷೇರುಗಳು ಇಳಿಕೆಯಾದವು. ದುರಂತ ಅಂದ್ರೆ ಬಿಆರ್ ಶೆಟ್ಟಿ ತಮ್ಮ 12,478 ಕೋಟಿ ಮೌಲ್ಯದ ಕಂಪನಿಯನ್ನ ಕೇವಲ 74 ರೂಪಾಯಿಗೆ ಮಾರಾಟ ಮಾಡಬೇಕಾಯಿತು. ಇಂಥ ದುರಂತ ಕತೆ ಹಿಂದೆ ಕಂಡಿರಲ್ಲ, ಮುಂದೆ ಯಾರೂ ಕಾಣುವುದೂ ಇಲ್ಲ.